ರಾಜ್ಯ ಸರ್ಕಾರ ಅತಿಥಿ ಉಪನ್ಯಾಸಕೆರ್ನ ಸಮಸ್ಯೆಲೆನ್ ಕೇಂದ್ ವಿದ್ಯಾರ್ಥಿಲೆನ ತರಗತಿ ಸುಗಮವಾದ್ ನಡಪವುಲೆಕ ಆಗ್ರಹಿಸದ್ ಅಖಿಲ ಭಾರತೀಯ ವಿದ್ಯಾರ್ಥಿ ಪರಿಷತ್ Udupi ನಗರದ ವತಿರ್ದ್ ಡಿಸಿ ಕಚೇರಿದ ಎದುರು ಶುಕ್ರವಾರ ಪ್ರತಿಭಟನೆ ನಡಪಾಯೆರ್. ಜಿಲ್ಲಾಧಿಕಾರಿ ಪೊರ್ತುಗು ಸರಿಯಾದ್ ಪ್ರತಿಭಟನಾ ಸ್ಥಳಕ್ ಬರಂದೆ ಇಪ್ಪುನಗ ವಿದ್ಯಾರ್ಥಿಲು ಬೊಕ ಪೊಲೀಸೆರ್ನ ನಡುಟು ಪಾತೆರದ ಚಕಮಕಿ ನಡತುಂಡು. ಈ ಪೊರ್ತುಗು ವಿದ್ಯಾರ್ಥಿಲು ಡಿಸಿ ಕಚೇರಿ ಮುತ್ತಿಗೆಗ್ ಪ್ರಯತ್ನಿಸದೆರ್. ಆಂಡ ಪೊಲೀಸೆರ್ ಪ್ರತಿಭಟನಾ ನಿರತ ವಿದ್ಯಾರ್ಥಿಲೆನ್ ಗೇಟ್‌ದ ಎದುರು ತಡೆತೆರ್. ಐರ್ದ್ ಬೊಕ್ಕ ಅಪರ ಜಿಲ್ಲಾಧಿಕಾರಿ ಸ್ಥಳಕ್ ಆಗಮಿಸದ್ ಮನವಿ ಸ್ವೀಕರಿಸದೆರ್. ನಗರ ಕಾರ್ಯದರ್ಶಿ ಶ್ರೀವತ್ಸ ಪಾತೆರ್ದ್, ಅತಿಥಿ ಉಪನ್ಯಾಸಕೆರ್ನ ಸಮಸ್ಯೆರ್ದ್ ನಮ್ಮ Mangaluru ಯೂನಿವರ್ಸಿಟಿದ ಕೆಲವು ಕಾಲೇಜುಲೆಡ್ ನಾಲ್ ತಿಂಗೊಲುಡು ನಡಪೊಡಾಯಿನ ಪಾಠನ್ ರಡ್ಡ್ ತಿಂಗೊಲುಡು ಮುಗಿಪವೊಂದುಲ್ಲೆರ್. ನೇರ್ದಾದ್ ವಿದ್ಯಾರ್ಥಿಲೆಗ್ ಮಸ್ತ್ ಸಮಸ್ಯೆ ಆವೊಂದುಂಡು. ಆಯಿನಾತ್ ಬೇಗ ಅತಿಥಿ ಶಿಕ್ಷಕರೆನ್ ನೇಮಿಸದ್ ಸಮಸ್ಯೆಲೆನ್ ಬಗೆಹರಿಸೊಡು ಪಂದ್ ಒತ್ತಾಯಿಸದೆರ್. ಪ್ರತಿಭಟನೆಡ್ ತಾಲೂಕು ಸಂಚಾಲಕ ಅಜಿತ್ ಜೋಗಿ, ನಗರ ಸಹ ಕಾರ್ಯದರ್ಶಿ ಕಾರ್ತಿಕ್, ನಗರ ವಿದ್ಯಾರ್ಥಿನಿ ಪ್ರಮುಖ್ ಸಂಹಿತಾ, ಸಹ ಪ್ರಮುಖ್ ಕೃತಿ ಬೊಕ ಪ್ರಮುಖರಾಯಿನ ಸ್ವಸ್ತಿಕ್, ನವೀನ್, ಮಂಗಳಗೌರಿ, ಪ್ರಶ್ಮಾ, ಶ್ರೀಹರಿ, ಅನಂತಕೃಷ್ಣ, ಆದಿತ್ಯ, ಸುಮುಖ, ಮಾಣಿಕ್ಯ, ರವಿಚಂದ್ರ ಇತ್ತೆರ್.
We want Justice! We want Justice! ಬೇಕೇ ಬೇಕು, ನ್ಯಾಯ ಬೇಕು, ಬೇಕೇ ಬೇಕು, ನ್ಯಾಯ ಬೇಕು. ವಿದ್ಯಾರ್ಥಿಗಳ ಜೀವನದಲ್ಲಿ ಆಟವಾಡುತ್ತಿರುವ ರಾಜ್ಯ ಸರ್ಕಾರಕ್ಕೆ ಹೇಳಿ ಧಿಕ್ಕಾರ,
ಧಿಕ್ಕಾರ, ಧಿಕ್ಕಾರ.
ವಿದ್ಯಾರ್ಥಿಗಳ ಜೀವನದಲ್ಲಿ ಆಟವಾಡುತ್ತಿರುವ ರಾಜ್ಯ ಸರ್ಕಾರಕ್ಕೆ ಹೇಳಿ ಧಿಕ್ಕಾರ,
ಧಿಕ್ಕಾರ, ಧಿಕ್ಕಾರ.
We want We want We want We want We want ಬೇಕೇ ಬೇಕು,
Justice! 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 ನ್ಯಾಯ ಬೇಕು,
ಬೇಕೇ ಬೇಕು, ವಿದ್ಯಾರ್ಥಿಗಳ ಜೀವನದಲ್ಲಿ ಆಟವಾಡುತ್ತಿರುವ ರಾಜ್ಯ ಸರ್ಕಾರಕ್ಕೆ ಹೇಳಿ ಧಿಕ್ಕಾರ,
ನ್ಯಾಯ ಬೇಕು. ಧಿಕ್ಕಾರ, ಧಿಕ್ಕಾರ.
ಶೈಕ್ಷಣಿಕ ವ್ಯವಸ್ಥೆಯನ್ನು ಅವ್ಯವಸ್ಥೆ ಮಾಡಿದ ರಾಜ್ಯ ಸರ್ಕಾರಕ್ಕೆ ಹೇಳಿ ಧಿಕ್ಕಾರ,
ಧಿಕ್ಕಾರ, ಧಿಕ್ಕಾರ.
ಶೈಕ್ಷಣಿಕ ವ್ಯವಸ್ಥೆಯನ್ನು ಬೀದಿಗೆ ತಂದ ರಾಜ್ಯ ಸರ್ಕಾರಕ್ಕೆ ಹೇಳಿ ಧಿಕ್ಕಾರ.
ಧಿಕ್ಕಾರ, ಧಿಕ್ಕಾರ.
ಎಸಿ ರೂಮಲ್ಲಿ ಕೂತ್ಕೊಂಡು ಈಗ ಬಂದು
ಒಂದು ಬಂದಿದ್ದೀನಿ ನಾನು, ಅಟ್ಲೀಸ್ಟ್ ಹೇಳೋದು ಏನಂತ.
ಅಖಿಲ ಭಾರತೀಯ ವಿದ್ಯಾರ್ಥಿ ಪರಿಷತ್ Udupi
ಎರಡು ನಿಮಿಷಕ್ಕಾದ್ರೆ ಏನು ಆಗೋದಿಲ್ಲ.
ಅಖಿಲ ಭಾರತೀಯ ವಿದ್ಯಾರ್ಥಿ ಪರಿಷತ್ Udupi ನಗರ ವತಿಯಿಂದ ಇವತ್ತಿನ ದಿನ ನಾವು ರಾಜ್ಯಾದ್ಯಂತ ಶೈಕ್ಷಣಿಕ ಸಮಸ್ಯೆ ಕುರಿತು ಹೋರಾಟಕ್ಕೆ ಕರೆ ಇಟ್ಟದಿತ್ತು.
ಅಡಿಷನಲ್ ಡೆಪ್ಟಿ ಕಮಿಷನರ್ ಬಂದ್ರೆ ನಿಮಗೆ ಏನು ಹೇಳೋದಂತ ಕೇಳಲ್ವಾ?
ಈಗಾಗಲೇ ನಮ್ಮ ಒಂದು ಹೋರಾಟದ್ದು ವಿಚಾರಗಳು ಏನಂತ ನಮ್ಗೆಲ್ರಿಗೂ ತಿಳಿದಿದೆ. ಈ ವಿಚಾರಗಳನ್ನು ನಾವು ಮಾನ್ಯ ಡಿ ಸಿ ಅವರ ಮೂಲಕ ರಾಜ್ಯ ಸರ್ಕಾರಕ್ಕೆ ಒಪ್ಪಿಸಬೇಕೆನ್ನುವಂಥ ನಮ್ಮ ಆಗ್ರಹವಾಗಿತ್ತು. ಇಷ್ಟು ಹೊತ್ತು ನಾವು ಇಲ್ಲಿ ಬಿಸಿಲಿನಲ್ಲಿ ಕಾ ಕಾದ ನಂತರ ಮಾನ್ಯ ಡಿ ಸಿ ಅವರು ಇಲ್ಲಿ ಆಗಮಿಸಿದ್ದಾರೆ. ಅವರ ಮೂಲಕ ನಮ್ಮ ಒಂದು ಏನು ಮನವಿ ಇದೆ, ಅದನ್ನು ಪತ್ರವನ್ನು ಓದುವುದರ ಮೂಲಕ ಅವರಿಗೆ ನಾವು ಆ, ಕೊಡ್ಲಿಕ್ಕಿದ್ದೇವೆ.
ವಿಷಯ: ರಾಜ್ಯ ಸರ್ಕಾರವು ಅತಿಥಿ ಉಪನ್ಯಾಸಕರ ಸಮಸ್ಯೆಗಳನ್ನು ಆಲಿಸಿ ವಿದ್ಯಾರ್ಥಿಗಳ ತರಬೇತಿಗಳು ಸುಗಮವಾಗಿ ನಡೆಸುವಂತೆ ಆಗ್ರಹಿಸಿ ರಾಜ್ಯಾದ್ಯಂತ ದಿನಾಂಕ ಹದಿನೈದು ಹನ್ನೆರಡು ಎರಡ್ ಸಾವಿರದ ಇಪ್ಪತ್ತ್ಮೂರರಂದು ಹೋರಾಟಕ್ಕೆ ಎಬಿವಿಪಿ ಕರೆ. ರಾಜ್ಯದಲ್ಲಿ ಕಳೆದ ಕೆಲವು ದಿನಗಳಿಂದ ಅತಿಥಿ ಉಪನ್ಯಾಸಕರು ತಮ್ಮ ಬೇಡಿಕೆಗಳನ್ನು ಈಡೇರಿಸುವಂತೆ ಆಗ್ರಹಿಸಿ ಪ್ರತಿಭಟನೆ ಮಾಡುತ್ತಿದ್ದಾರೆ. ಇದರಿಂದಾಗಿ ಪದವಿ ಕಾಲೇಜುಗಳಲ್ಲಿ ಸರಿಯಾಗಿ ತರತಿ ತರಗತಿಗಳು ನಡೆಯದೆ ವಿದ್ಯಾರ್ಥಿಗಳ ಪಠ್ಯ ಚಟುವಟಿಕೆಗಳಲ್ಲಿ ಹಿನ್ನಡೆ ಆಗುತ್ತಿದೆ. ಕೆಲವೊಂದು ವಿಶ್ವವಿದ್ಯಾನಿಲಯಗಳು ಸೆಮಿಸ್ಟರ್ ಪರೀಕ್ಷೆಯನ್ನು ನಡೆಸುವ ವೇಳಾಪಟ್ಟಿಯನ್ನು ಬಿಡುಗಡೆ ಮಾಡಿವೆ. ಆದರೆ ತರಗತಿಗಳು ಸರಿಯಾಗಿ ನಡೆಯದೆ ವಿದ್ಯಾರ್ಥಿಗಳು ಹೇಗೆ ಪರೀಕ್ಷೆ ಬರೆಯ ಬರೆಯಬೇಕು ಎಂಬ ಪ್ರಶ್ನೆ ವಿದ್ಯಾರ್ಥಿ ಸಮುದಾಯದ ಮಧ್ಯೆ ಮೂಡುತ್ತಿದೆ. ಅತಿಥಿ ಉಪನ್ಯಾಸಕರ ಬೇಡಿಕೆಗಳನ್ನು ಈಡೇರಿಸಿ ಗೌರವಯುತ ಜೀವನವನ್ನು ಸಾಧ್ಯವಾಗಿಸುವುದು ಸರ್ಕಾರದ ಕರ್ತವ್ಯವಾಗಿದೆ. ರಾಜ್ಯ ಸರ್ಕಾರವು ಈ ವಿಷಯದಲ್ಲಿ ಯಾವುದೇ ರೀತಿ ವಿಳಂಬ ಮಾಡದೆ ಅತಿಥಿ ಉಪನ್ಯಾಸಕರಿಗೆ ನೀಡುವ ಸಂಬಳವನ್ನು ಸರ್ಕಾರಿ ನೌಕರರಿಗೆ ನೀಡುವ ಹಾಗೆ ಪ್ರತಿ ತಿಂಗಳು ನೀಡಬೇಕು. ಅತಿಥಿ ಉಪನ್ಯಾಸಕರಿಗೆ ಯುಜಿಸಿ ನಿಯಮಾವಳಿ ಪ್ರಕಾರ ವೇತನವನ್ನು ನೀಡುವುದು. ಈ ವಿಷಯದಲ್ಲಿ ಸರ್ಕಾರ ತಕ್ಷಣವೇ ಪರಿಹಾರವನ್ನು ನೀಡಿ ತರಗತಿಗಳು ನಡೆಯಲು ಅನುವು ಮಾಡಿಕೊಡಬೇಕೆಂದು ರಾಜ್ಯ ಸರ್ಕಾರಕ್ಕೆ ಅಖಿಲ ಭಾರತೀಯ ವಿದ್ಯಾರ್ಥಿ ಪರಿಷತ್ ಆಗ್ರಹಿಸುತ್ತದೆ. ಪ್ರಮುಖ ಬೇಡಿಕೆಗಳು: ಮೊದಲನೆಯದಾಗಿ, ಅತಿಥಿ ಉಪನ್ಯಾಸಕರಿಗೆ ಯುಜಿಸಿ ನಿಯಮಾವಳಿ ಪ್ರಕಾರ ವೇತನ ನೀಡುವುದು. ಎರಡನೆಯದಾಗಿ, ಸರ್ಕಾರಿ ನೌಕರರಿಗೆ ನೀಡುವ ಹಾಗೆ ಪ್ರತಿ ತಿಂಗಳು ಸಂಬಳ ನೀಡಬೇಕು. ಮೂರನೆಯದಾಗಿ, ಸಮಸ್ಯೆಗೆ ಶಾಶ್ವತ ಪರಿಹಾರವಾಗಿ ಸರ್ಕಾರ ಕೂಡಲೇ ರಾಜ್ಯದ ಕಾಲೇಜುಗಳಲ್ಲಿ ಖಾಲಿ ಇರುವ ಉಪನ್ಯಾಸಕ ಹುದ್ದೆಯನ್ನು ಭರ್ತಿ ಮಾಡಲು ನೇಮಕಾತಿ ಪ್ರಕ್ರಿಯೆ ಆರಂಭಿಸಬೇಕು. ನಾಲ್ಕನೆಯದಾಗಿ, ಅತಿಥಿ ಉಪನ್ಯಾಸಕರು ಕಾನೂನಾತ್ಮಕವಾಗಿ ಹೋರಾಟ ಮುಂದುವರಿಸಿ ವಿದ್ಯಾರ್ಥಿಗಳ ಹಿತದೃಷ್ಟಿಯಿಂದ ಕೂಡಲೇ ತರಗತಿ ಬಹಿಷ್ಕಾರವನ್ನು ಹಿಂಪಡೆದು ಪಾಠ ಪ್ರವಚನಗಳನ್ನು ಆರಂಭಿಸಬೇಕು. ರಾಜ್ಯ ಸರ್ಕಾರವು ಈ ಕೂಡಲೇ ಅತಿಥಿ ಉಪನ್ಯಾಸ ಉಪನ್ಯಾಸಕರ ಜೊತೆಗೆ ಮಾತುಕತೆ ನಡೆಸಿ ಬೇಡಿಕೆಯನ್ನು ಸಕಾರಾತ್ಮಕ ಸಕಾರಾತ್ಮಕವಾಗಿ ಪರಿಶೀಲಿಸಿ ವಿದ್ಯಾರ್ಥಿಗಳಿಗೆ ತೊಂದರೆಯಾಗದಂತೆ ಮುಷ್ಕರವನ್ನು ಕೂಡಲೇ ಕೊನೆಗೊಳಿಸುವಂತೆ ಮನವೊಲಿಸಬೇಕಾಗಿ ಅಭಾವಿಪ ಆಗ್ರಹಪೂರ್ವಕವಾಗಿ ವಿನಂತಿಸುತ್ತಿದ್ದೇವೆ.
बोलो भारत माता के, बोलो भारत माता के, जिंदाबाद बोलो जिंदाबाद, जिंदाबाद बोलो जिंदाबाद।
ಮೇಡಮ್, ಇದು ನಮ್ಮದು ಮನವಿ ಅವರು ಓದಿ ಹೇಳಿದ್ದಾರೆ. ಅದನ್ನು ಆದಷ್ಟು ಬೇಗ ಇದು ಸರ್ಕಾರಕ್ಕೆ ನೀವು ಮುಟ್ಟಿಸಿ ಇದನ್ನೊಂದು ಪರಿಹಾರ ಸಿಗುವಾಗೆ ನಮಗೆ.